ಇವರು ಹೇಳಿದ ಎಲ್ಲರಿಗೂ ನಾನು ಕೂಡ ಸಂಘಟನೆಯ ವತಿಯಿಂದ ವಂದನೆಗಳನ್ನು ಹೇಳ್ತಾ, ಈ ಪ್ರೆಸ್ ಕ್ಲಬ್ ತುಂಬ ವಿಶೇಷವಾದ ಜಾಗ ಇದು, ಲಂಕೇಶ್ ರಂಗಮಂಚ ಇದು. ಸೊ ಇಲ್ಲಿಯೇ ಈ ಕಾರ್ಯಕ್ರಮ ಆಗಬೇಕು ಅಂತ ಇದು ಮಾಡಿದ್ವಿ.
ಅದು ಹಾಂ
ಇದಕ್ಕೆ ಕಾರಣರಾದವರು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂತಹ ಶಿವಾನಂದ ತಗಡೂರವರು, ಮತ್ತು ಪ್ರೆಸ್ ಕ್ಲಬ್ನ ಆರ್ ಶ್ರೀಧರ್ ಅವರು, ಕಾರ್ಯದರ್ಶಿ ಶಿವಕುಮಾರ್ ಬೆಳ್ಳಿತಟ್ಟೆ ಅವರು, ಮತ್ತು ಸಾಂಸ್ಕೃತಿಕ ಸಮಿತಿಯ ಅಧ್ಯಕ್ಷರಾದಂಥ ಅಲೀಂ ಅವರು.
ಅಕ್ಕದಲ್ಲೇ ವಿದ್ಯಾಮಂದಿರದಲ್ಲಿ
ಸೊ ಈ ಎಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸಿದ್ದಾರೆ. ಮತ್ತು ಕೆ ಡಬ್ಲ್ಯೂ ಜೆಯ ಎಲ್ಲ ಪದಾಧಿಕಾರಿಗಳು, ಇಲ್ಲಿ ಭವಾನಿ ಸಿಂಗ್ ಠಾಕೂರ್ ಅವರು ಗುಲ್ಬರ್ಗದಿಂದ ಬಂದು ಈ ಪ್ರಯೋಗ ನೋಡಲಿಕ್ಕೆ ಅಂತ ಆ, ಬಂದಿದ್ದಾರೆ. ಸೊ ಆ ರೀತಿಯಲ್ಲಿ ಜೆ ಸಿ ಲೋಕೇಶ್ ಅವರು ಮತ್ತು ಎಲ್ಲ ಪದಾಧಿಕಾರಿಗಳು ಕಾರಣರಾಗಿದ್ದಾರೆ. ಎಲ್ರಿಗೂ ಕೂಡ ವಂದನೆಗಳನ್ನು ಹೇಳ್ತಾ, ನಾನಾ ಭಾಗಗಳಿಂದ ಎಲ್ಲ ಬಂದಿದ್ದೀರಿ. ಮತ್ತು ಇವತ್ತು ಬೆಳಗ್ಗೆನೇ ಈ ರೀತಿಯ ವಾತಾವರಣ ಆದ ಕಾರಣದಿಂದಾಗಿ ಸೊ ಇಲ್ಲಿ ಬರಬೇಕಾದ ಎಷ್ಟೋ ಜನ ಸೊ ಇವತ್ತು ಮಿಸ್ ಆದರು. ಸೊ ಮತ್ತೆ ಮತ್ತೆ ಈ ಕಾರ್ಯಕ್ರಮವನ್ನು ಸೊ ಇಲ್ಲಿ ಮಾಡೋಣ ಅಂತ ಹೇಳ್ತಾ, ಬಂದಿರತಕ್ಕಂಥ ಮತ್ತು ಮಳೆಯಲ್ಲಿ ಇಷ್ಟೆಲ್ಲ ಕಾದಂಥ ಮತ್ತು ಒಳ್ಳೆ ಸೌಂಡ್ ಸಿಸ್ಟಮನ್ನು ಕೊಟ್ಟಂಥ ಎಲ್ರಿಗೂ ಕೂಡ ವಂದನೆಗಳು. Thank you.